ಸತ್ಯ ಯಾವತ್ತಿದ್ರೂ ನಿಲ್ಲಬೇಕು ಭೂಮಿ ಮೇಲೆ.
ಇರುವ ಸಾಧ್ಯತೆಯನ್ನು ಪ್ರಜೆಗಳು ಪ್ರಜಾಪ್ರಭುತ್ವವನ್ನು ಮತ್ತೆ ಉಳಿಸ್ಬೇಕು, ಸಂವಿಧಾನ ಗೌರವಿಸಬೇಕು ಅಂದ್ರೆ ಧರ್ಮಸ್ಥಳದ ಎಲ್ಲ ಅಕ್ರಮ, ಅತ್ಯಾಚಾರ, ಅನ್ಯಾಯಗಳ ಬಗ್ಗೆ ಸರಿಯಾದ ತನಿಖೆ ಆಗಬೇಕು.
ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮತ್ತು ಅಪಹರಣ, ಈ ಕೊಲೆ ಇವೆಲ್ಲ ನಿಲ್ಲಬೇಕು. ಈ ದೃಷ್ಟಿಲಿ ನಾನು ಮುಂದೆ ಬಂದೆ ವಿನಃ ಸರಿ ಸಿದ್ದರಾಮಯ್ಯ ಸರ್ ಹೇಳೋದು ಅಫೆನ್ಸ್ ಆಗುತ್ತೆ, ಅದುವೇ ಅಷ್ಟು ವರ್ಷದಿಂದ ಯಾಕೆ ಮುಚ್ಚಿಟ್ಟಿದ್ದು ಅಂದರೆ, ನಾನು ದೊಡ್ಡ ಮೇಧಾವಿ ಅಲ್ಲ, ನಾನು ಅರೆ ಬೇರೆ ವಿದ್ಯೆ ಕಲ್ತಿದ್ವಿ, ಜ್ಞಾನ ಇದೆ ನನಗೆ.
ಆಗ್ಲಿಕ್ಕೆ ಆಗ್ತಾ ಇದ್ದಾರೆ, ಖಂಡಿತ ಸರಿಯಾಗಿ ಆಗ್ತಾ ಇದೆ. ನಮ್ಮ ಇವರು ಮನೋಳಿ ಹೆಣ್ಮಗಳು ತಾವು ನೋಡಿದ ಸಾಕ್ಷಿನ ಹೇಳಲಿಕ್ಕೆ ಹೋದಾಗ ಅಲ್ಲಿ ಪೊಲೀಸ್ ಅಧಿಕಾರಿ ನಡ್ಸ್ಕೊಂಡ್ರು ಇದೆಯಲ್ಲ, ಅವನೇನೋ ಅವ್ರ ಅಪ್ಪನ ಮನೆ ಅವನು ಸಂವಿಧಾನದ ಬದ್ಧವಾದ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಜನರ ತೆರಿಗೆ ಸಂಬಳ, ಅವನಿಗೆ ಆಚೆ ನಡ್ಕೊಳ್ಳೋಕೆ ಯಾವ ಅಧಿಕಾರವೂ ಇಲ್ಲ.
ಆದರೆ ಈ ಒಂದು ರೂಟಲ್ಲಿ ಇವ್ರು ಮಾಡ್ತಾ ಇರೋದು ಪೊಲಿ ಪೊಲಿಟಿಕಲ್ ಕೆಲಸಗಳನ್ನು ತಿರ್ಚಿ ಉರ್ಚಿ ಹೆಂಗೆ ಮಾಡ್ತಾಯಿದ್ರು, ಅದೇ ಥರ ನಾನು ಈ ಪೊಲೀಸ್ ರೂಟಲ್ಲಿ ಹೋಗೋ ರೀತಿ ನೀತಿ ನನಗೆ ಗೊತ್ತಿಲ್ಲ.
ಅಷ್ಟು ಅಹಂಕಾರ ಇದ್ರೆ ರಿಸೈನ್ ಮಾಡ್ಕೊಂಡು ಧರ್ಮಸ್ಥಳ ಪರವಾಗಿ ಕೆಲಸ ಮಾಡ್ಬೋದು.
ಇಲ್ಲಿ ಇರೋಳು, ಮಂಡ್ಯದಲ್ಲಿರೋಳು ಧರ್ಮಸ್ಥಳಕ್ಕೆ ಹೋಗಿ ನಾನು ಹೋಗಿ ನನ್ನನ್ನು ಹಿಡೀರಿ, ನಾನು ನಾನು ಹಿಂಗೆ ಸಾಕ್ಷಿ ಹೇಳ್ತೀನಿ ಅಂತ ಹೋಗಿ ಅವ್ರ ಮುಂದೆ ಹೇಳೋಕ್ಕಾಗುತ್ತಾ?
ಬಟ್ ಸಬ್ ಇನ್ಸ್ಪೆಕ್ಟರ್ ಒಬ್ಬ ಇನ್ಸ್ಪೆಕ್ಟರ್ ಆ ಪೊಲೀಸ್ ಹುದ್ದೆಗಳಲ್ಲಿ ಇಟ್ಕೊಂಡು ಈ ತರ ಕೆಲಸ ಮಾಡಬಾರ್ದು.
ನಾನು ಇದು ನನ್ನೂರ, ನನ್ನ ಕಣ್ಮುಂದೆ ಇಲ್ಲಿ ಏನು ನಡೆದಿರೋದು ಅದು ನಾನು ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ.
ಅಷ್ಟು ಅವರಿಗೆ ಧೈರ್ಯ ದಾಖಲೆ ಇದ್ರೆ ಪ್ರದರ್ಶನಕ್ಕೆ ಬರಲಿ.
ಅದನ್ನು ನಾನು ಯಾವಾಗ ಸಂದರ್ಭ ಸಿಕ್ತು ನನಗೆ ಬ ಎಸ್ ಐ ಟಿ ರಚನೆ ಮಾಡಿದ್ದಾರೆ, ಪ್ರಾಮಾಣಿಕವಾದ ತನಿಖೆಯಲ್ಲಿ ನಡೆಯುತ್ತೆ, ಅಲ್ಲಿ ನನ್ನ ಹೇಳಿಕೆಗೆ ಬೆಲೆ ಸಿಗುತ್ತೆ ಅನ್ನೋ ಒಂದು ಕನ್ಫರ್ಮ್ ನಾನು ಮಾಡಿಕೊಂಡು ಅಲ್ಲಿಗೆ ಹೋಗಿ ಹೇಳಿಕೆ ಕೊಟ್ಟೆ.
ನಾವು ನಿಮ್ ಜೊತೆ ಈ ಪುಟ್ಟ ಸಂಬಳ ತಗೊಂಡು ಯಾವ್ದೋ ಗುಲಾಮ್ಗಿರಿನ ಕೆಲಸ ಮಾಡುವಂತ ಕೆಲಸ ಮಾಡಬಾರ್ದು. ವಾಪಸ್ ತಗೋತನಕ ಎಲ್ಲ ಅಷ್ಟು ನೀವು ವಾಪಸ್ ಸಮಾಜದಲ್ಲಿ ಮತ್ತೆ ನಿಂತು ಹೋರಾಟ ಮಾಡಬೇಕು.
ನಾನು ಪೊಲೀಸ್ನವ್ರ ಮುಂದೆ ಹೇಳಿಕೆ ಕೊಟ್ಟಿದ್ದರೆ ಅವ್ರು ಸತ್ತಿರೋರ ಜೊತೆಗೆ ನಾನು ಸೇರ್ಕೊತಾ ಇದ್ದೆ.
ಜನ ಎಚ್ಚೆತ್ಕೋಬೇಕು. ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಬಹಳ ಕಳಂಕಿತರಾದ ವ್ಯಕ್ತಿಗಳು ಧಾರ್ಮಿಕ ಅದು ಧರ್ಮಾಧಿಕಾರಿಗಳ ಪೀಠದಲ್ಲಿ ಕುಳಿತಿದ್ದಾರೆ.
ಎಲ್ಲಿ ಹೇಳಿಕೆ ಕೊಡಬೇಕಾಯ್ತು? ಸಿದ್ದರಾಮಯ್ಯ ಸರ್ ಈ ಥರ ಹೇಳಿದ್ದಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಅವರು ಒಂದು ಲಾಯರಾಗಿ ಅವರು ಹೇಳೋ ರೀತಿ ಅದು ಸರಿ ಇಲ್ಲ.
ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಮಾತಾಡಬೇಕು, ಅರ್ಥ ಮಾಡ್ಕೋಬೇಕು.
ನಾನೊಂದು ಮಹಿಳೆ, ಮಹಿಳೆಯಾಗಿ ಇಷ್ಟು ಸಾಕ್ಷಿಯಾಗಿ ಗೊತ್ತಿದ್ದ ಯಾಕೆ ಹೇಳಿಲ್ಲ ಇಷ್ಟು ದಿವಸ?
ಹೇಳುವಾಗ ಹೇಳೋದನ್ನ ಪ್ರಶ್ನೆ ಪತ್ರ ಸೇರಿಸ್ಕೊಂಡು ನಿಜ ತೆಗೆನೆ ಸರಿಯಾಗಿ ವಿಮರ್ಶೆ ಮಾಡಿ ಈ ಹೋರಾಟಕ್ಕೆ ಬೆಂಬಲಿಸಬೇಕು ಅಂತ ನಾನು ಎಲ್ಲ ಪ್ರಜ್ಞಾವಂತ ಎಲ್ಲ ಜನರನ್ನು ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅವ್ರ ಮುಂದೆ ಹೋಗಿ ಹೇಳ್ಬೇಕಾಗಿತ್ತಾ? ಅವ್ರ ಮುಂದೆ ಹೇಳೋವಾಗ ಅವ್ರನ್ನ ವಿಸಿಟ್ ಮಾಡೋಕ್ಕೆ ನಮ್ಗೆ ಅವಕಾಶ ಕೊಡೋದಿಲ್ಲ. ಇನ್ನು ಅವ್ರು ಬಂದು ಕಷ್ಟ ಸುಖ ಕೇಳ್ತಾರೆ. ಅವರು ಅವ್ರ ಹಿಂದೆಗಡೆ ಇರೋರನ್ನೆಲ್ಲ ನಮ್ಮ ಮನೆಗಳ ಹತ್ರ ಕಳಿಸ್ತಾರೆ ಓಟ್ ಗಿಟ್ಟಿಸ್ಕೊಳ್ಳೋಕ್ಕೆ. ಓಟ್ ಗಿಟ್ಟಿಸ್ಕೊಂಡು ಆದಮೇಲೆ ಒಂದು ಹೆಣ ಬಿದ್ದಿದ್ರು ಅವ್ರು ಬಂದು ನೋಡಲ್ಲ. ಇವ್ರನ್ನ ಯಾವ ನಂಬಿಕೆ ಮೇಲೆ ಹೋಗಿ ನಾನು ಹೇಳಬೇಕು? ಕನ್ನಡಿ ಅವರು ಒಂದು ಹೇಳಿ ಒಂದು ಆ್ಯಡ್ ಕೊಟ್ಟಿದ್ರು, ಅದನ್ನ ನೋಡ್ಬಿಟ್ಟು ಅವ್ರ ಮುಂದೆನಾರು ಹೇಳೋ ಬ ಸಾರ್ವಜನಿಕರು ಸೇರ್ತಾರಲ್ಲಿ, ಆ ಜನರ ಮುಂದೆನಾರು ಹೇಳ್ಬೋದಲ್ಲ ಅಂತ ನಾನು ಅಲ್ಲಿಗೆ ಬಂದೆ ಹುಡ್ಕೊಂಡು. ಅಲ್ಲಿಗೆ ಬರಲಾಗಿ ಎಸ್ ಐ ಟಿ ರಚನೆ ಮಾಡಲಾಗಿ ನನಗೊಂದು ಅವಕಾಶ ಸಿಕ್ತು, ಹೋಗಿ ಹೇಳೋಣ ತಡಿ ಸತ್ಯನ, ಸತ್ಯ ಬೆಳಕಿಗೆ ತರಬೇಕು, ಇಂಥ ಇಂಥ ಅನ್ಯಾಯಗಳಾಗಬಾರ್ದು. ಆ ಹುಡುಗಿನ ನಾನು ನೋಡಿದ್ದೇನೆ, ಆದರೆ ಸೌಜನ್ಯ ಅಂತ ನಾನು ಎಲ್ಲಿನೂ ಹೇಳಿಲ್ಲ, ಸೌಜನ್ಯನೇ ಅಪಹರಣ ಮಾಡಿದ್ದಾರೆ ಅಂತ ನಾನು ಮೊದಲು ಎಲ್ಲಿನೂ ಹೇಳಿಲ್ಲ. ಆ ಫೋಟೋ ನೋಡಿ ಇದೇ ಹುಡುಗಿನೇ ನಾನು ನೋಡಿದ್ದೀನಿ, ಇದೇ ಹುಡುಗಿನೇ ಅವ್ರು ಅಪಹರಣ ಮಾಡಿದ್ರು ಇಂಥವ್ರೆ. ಆಮೇಲೆ ಇನ್ನೊಂದು ಧರ್ಮಸ್ಥಳದ ಫ್ಯಾಮಿಲಿ ಇದೊಂದು ಫೋಟೋ ತೋರಿಸಿದ್ರು, ಅದರೊಳಗೆ ಒಬ್ಬ ವ್ಯಕ್ತಿ ಇದ್ದ, ಅವನು ಯಾವ ರೀತಿ ಇದ್ದ ಅಂದರೆ ವಿಜಯಪುರದಲ್ಲಿ ಸಿದ್ದೇಶ್ವರ ಸ್ವಾಮೀಜಿಯವರಿದ್ದರು, ಅವರ ಅವರ ಯೌವನದಲ್ಲಿ ವಯಸ್ಸಿನಲ್ಲಿದ್ದಾಗ ಇದ್ದರು ಸಿದ್ದೇಶ್ವರ ಸ್ವಾಮೀಜಿಯವರು. ಆ ಪ್ರವಚನಗಳನ್ನು ನಾನು ನೋಡ್ತಾ ಇದ್ದೀನಿ, ನೋಡ್ತಾ ಇರ್ತೀನಿ ಯಾವಾಗಲೂ. ಅವ್ರನ್ನ ನೋಡುವಾಗೆಲ್ಲ ಅವರು ಸಣ್ಣದಾಗಿರುವಾಗ ಯಾವಾಗ ಪ್ರವಚನ ಮಾಡ್ತಿದ್ರು ಸಣ್ಣ ಹುಡುಗನಲ್ಲಿ, ಆವಾಗ ಇವನು ನೆನಪು ಬರ್ತದೆ ನನಗೆ. ಅದನ್ನೆಲ್ಲ ನೋಡಿಕೊಂಡು ನಾನು ನೆನಪಿಟ್ಕೊಂಡು ಮತ್ತೆ ಒಂದು ಇನ್ಸಿಡೆಂಟ್ ನೆನೆಸಿದಾಗ ಎಲ್ಲ ಮರುಕಳಿಸ್ತದೆ ನನಗೆ. ಅದನ್ನು ಹೋಗಿ ಹೇಳ್ತೀನಿ. ಹೇಳಿದಾಗ ಅವರು ಅಲ್ಲಿ ಸರಿಯಾಗಿ ನಡ್ಕೊಂಡಿಲ್ಲ ನನ್ನ ಮುಂದೆ. ಅವರು ಏನು ಮಾಡಿದ್ದಾರೆ, ಇದನ್ನೆಲ್ಲ ತಿರ್ಚಿ ಸಾಕ್ಷಿ ಹೇಳಕ್ಕೆ ಬಂದವ್ರನ್ನೇ ಅಪರಾಧಿ ಮಾಡಿ ಅವ್ರ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಯಾರನ್ನು ರಕ್ಷಣೆ ಮಾಡಬೇಕು ಅವ್ರನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಅಲ್ಲಿ ಎಸ್ ಐ ಟಿ ಮಾಡಿದ್ದಾರೆ ಅವರು. ಎಸ್ ಐ ಟಿಲಿ ನಡೀತಾ ಇರೋದೇ ಇದು. ಸುಜಾತ ಭಟ್ ಗೆ ಸಹಾಯ ಮಾಡಿದ್ದೀವಿ ನೀವು, ಸುಧಾ ಸುಜಾತ ಭಟ್ ಥರ ಅವ್ರು ಆಮೇಲೆ ಉಲ್ಟಾದರು, ಅವರು ಇಲ್ಲ ಅಂತ ಅವ್ರು ತಪ್ಪು ಒಪ್ಕೊಂಡ್ರು, ನೀವು ಪರಿಸ್ಥಿತಿನೂ ಹಂಗೆ ಆಗಬಾರ್ದು, ನೀವು ನಾವು ಹೇಳ್ದಂಗೆ ಕೇಳಿ ಅಂತೆಲ್ಲ ನನಗೆ ಹೇಳಿದ್ರು. ಆಮೇಲೆ ಅವನೇ ಅವನು ಗಿಳಿಯಾರ ಅವನ ಪರಿಚಯ ಮಾಡಿಸ್ಕೊಡ್ತೀವಿ, ಅವರು ನಿಮ್ಗೆ ಸಹಾಯ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ಮತ್ತು ನಾನು ಎಸ್ ಐ ಟಿಲಿ ಹೋಗಿ ಹೇಳಿಕೆ ಕೊಟ್ಟಿರೋದು ಹೊರಗಡೆ ಹೆಂಗೆ ಲೀಕ್ ಆಯಿತು? ಎಸ್ ಐ ಟಿ ಪ್ರಾಮಾಣಿಕತೆಯಿಂದ ಮಾಡ್ತಾಯಿದೀಯಾ? ಇಲ್ಲ, ಅಲ್ಲಿಗೆ ಗೊತ್ತಾಯಿತು. ಅದಕ್ಕೆ ನಾನು ಹೇಳ್ತೀನಿ, ಒಂದು ಸಲ ಹೊರ ರಾಜ್ಯದಿಂದ ತನಿಖಾಧಿಕಾರಿಗಳನ್ನು ಕರೆಸಿ ಇಲ್ಲಿ ತನಿಖೆ ಮಾಡಬೇಕು ಅನ್ನೋದು ನನ್ನೊಂದು ಉದ್ದೇಶ ಇದೆ ಸರ್. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಮತ್ತು ಉಲ್ಟಾ ಎಲ್ಲೂ ಹೊಡೆದಿಲ್ಲ ಸರ್ ನಾನು. ಸೌಜನ್ಯ ಅಪಹರಣ ಆಗಿದೆ ಅಂತ ನಾನು ಎಲ್ಲಿನೂ ಹೇಳಿಲ್ಲ. ಒಂದು ಹುಡುಗಿ ಅಪಹರಣ ಆಗಿದೆ, ನಾವು ನೋಡಿದ್ದೀವಿ ಅಂತ ಆವಾಗಲೂ ಹೇಳ್ತಾ ಇದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ. ಇದನ್ನು ಎಲ್ಲಿ ಬೇಕಾದರೂ ಹೇಳ್ತೀನಿ. ಇವರು ಕೂಲಿಗೋಸ್ಕರ, ಇವರು ಅವ್ರದ್ದು ಒಂದು ಪಾಸ್ ಮಾಡ್ಕೊಳ್ಳೋಕ್ಕೋಸ್ಕರ ಏನು ಮಾಡಿದ್ದಾರೆ, ಉಲ್ಟಾ ಹೊಡೆದು ಚಿಕ್ಕ ಕೆಂಪಮ್ಮನವರು ಉಲ್ಟಾ ಹೊಡೆದಿದ್ದಾರೆ. ಅವರ ಸಹೋದರನೇ ನಂಬ್ತಾ ಇಲ್ಲ, ಅವನ ಸರ್ಟಿಫಿಕೇಟು ಅವನ ನಂಬಿಕೆ ನನಗೆ ಬೇಕಾಗಿಲ್ಲ. ಇವ್ರು ಜಡ್ಜು ಅಲ್ಲ ಮತ್ತು ಕೋರ್ಟು ಅಲ್ಲ, ಇವರು ಇವರು ಯಾರು ನನ್ನ ಬಗ್ಗೆ ತೀರ್ಪು ಕೊಡೋಕ್ಕೆ? ಯಾರೂ ಅಲ್ಲ. ಕಣ್ಣಿಂದ ನೋಡಿದ್ದೀನಿ. ಮತ್ತೆ ಒಂದು ನಾನು ಕೆಲಸ ಮಾಡಿಸಿ ಮಾಡಿರೋ ಜಾಗದಲ್ಲಿ ಇದನ್ನು ತಿದ್ದಿದ್ದಾರೆ ಹೋಗಿ, ಆ ಒಂದು ಕಚಡ ಕೆಲಸ ಮಾಡಿದ್ದಾರೆ. ನಾವು ತಿದ್ದಬೇಕು ಅಂದರೆ, ನಾವೇನಾದ್ರು ಮಾಡಬೇಕು ಅಂದರೆ ನಮ್ಗೆ ಗೊತ್ತಿರುತ್ತೆ ಐಡಿಯಾ ಮಾಡಬೇಕು ಅಂತ.
ಅದೇ ನಿಮ್ಮದು ನಿಮ್ಮದು ಸೈನು ಮತ್ತು ಎಷ್ಟು ಬದಲಾಯಿಸಿರೋದು ಏನೋ ಆಗಿದೆ ಅಂತಂದರೆ.
ಆ ಕೆಲಸ ಅದೇ ಸರ್, ಅದನ್ನು ತಿದ್ದಿದ್ದಾರೆ. ಅವರು ಯಾರನ್ನೋ ಬಿಟ್ಟು ಕೆಲಸ ಮಾಡಿಸಿದ್ದಾರೆ, ಅವ್ರಿಗೆ ಸರಿಯಾಗಿ ಮಾಡೋಕ್ಕೆ ಬಂದಿಲ್ಲ ಅದನ್ನು. ಅವ್ರು ಏನು ಮಾಡಿದ್ದಾರೆ, ಎಲ್ಲ ಹೆಸರುಗಳನ್ನು ತಿದ್ದಕ್ಕೆ ಟ್ರೈ ಮಾಡಿದ್ದಾರೆ. ಆವಾಗ ಇವ್ರು ಏನು ಮಾಡಿದ್ದಾರೆ, ಅಯ್ಯೋ ಎಲ್ಲ ಹೆಸರನ್ನು ತಿದ್ದಬೇಡಮ್ಮ, ಇದು ಮಾತ್ರ ತಿದ್ದು, ಅದು ಮಾತ್ರ ಅಳಿಸು ಅಂತೆಲ್ಲ ಮಾಡಿದ್ದಾರೆ. ಅದು ಚೆನ್ನಾಗಿ ಅಳಿಸಿದ್ದಾರೆ, ವೈಟ್ನರ್ ಹಾಕಿಲ್ಲ, ಯಾವ್ದ್ರಲ್ಲೋ ಕೆರೆದಿದ್ದಾರೆ. ಅದನ್ನು ಕೆರೆದು ತಿದ್ದಿ ಮಾಡಿ ಅದನ್ನು ಕಚಡ ಮಾಡಿ ಇಟ್ಟಿದ್ದಾರೆ. ಅದ್ರ ಬಗ್ಗೆನೂ ತನಿಖೆ ಆಗಲಿ ಸರ್. ಹಂಗೇನಾದ್ರು ಆಗೋದಾದರೆ ಅದು ನಮ್ಮ ಅಧಿಕಾರಿಗಳು, ನಾನು ಅದನ್ನು ತಿದ್ದಿದಾಗ ನಮ್ಮ ಅಧಿಕಾರಿಗಳು ಇದ್ದರು. ನಮ್ಮ ಅಧಿಕಾರಿಗಳು ಕ್ಯಾಕರಿಸಿ ಉಗುದಿ ನನ್ನನ್ನು, ಹೋಗು ನೀನು ಕೆಲಸ ಬಿಟ್ಬಿಟ್ಟು, ನೀನು ಸರ್ಕಾರಿ ಕೆಲಸಕ್ಕೆ ಈ ಥರ ಮಾಡಿ ಮಸಿ ಬಳಿತಾ ಇದೀಯ ನೀನು, ಮಾ ಕೆಲಸಗಳು ಮಾಡೋಕೆ ಬಂದಿದೆಯಾ ಇಲ್ಲಿ ನೀನು ಅಂತ ಹೇಳಿ ಕಳಿಸ್ತಿದ್ರು ಸರಿಯಾಗಿ. ಇದಕ್ಕೆ ನಮ್ಮ ಅಧಿಕಾರಿಗಳು ಹೊಣೆಯಲ್ಲ, ಅಲ್ಲಿ ಮಾಡ್ತಾ ಇರೋ ಕೆಲಸಗಾರರು ಹೊಣೆಯಲ್ಲ, ಯಾರೋ ಗೂಢಚಾರಿಗಳು ಮಾಡಿರೋ ಕೆಲಸ ಇದು ಅಂತ ನಾನು ಎಲ್ಲ ಇವನು ಕುತಂತ್ರ ಮಂಜು ಕೂಡ ಮಂಡ್ಯದವನೇ ಅವನು, ಮಂಡ್ಯದಲ್ಲಿ ಮೊಮ್ಮಗ ಅವನು. ಅವ್ರ ಅಪ್ಪ ಅಮ್ಮನೂ ಇಲ್ಲೇ ಇದ್ದಾರೆ. ಪಾಪ ಅವ್ರು ಒಳ್ಳೆ ಸಭ್ಯರು, ಸುಸಂಸ್ಕೃತರು. ಅವರು ಹೋಟೆಲ್ ಇವನೊಬ್ಬ ಹುಟ್ಟಿದ್ದಾನೆ ಇವನು ಅಂತ ಅವನೇ ಪರಿಚಯ ಮಾಡಿಕೊಟ್ಟ ನನಗೆ. ಇವನು ಇಂಥ ಕಚಡ ಕೆಲಸ ಮಾಡೋಕ್ಕೆ ಇವರೆಲ್ಲ ಒಂದು ಮೂರು ಜನ ಇದ್ದಾರೆ ಸರ್ ಇಲ್ಲಿ. ಇವನು ಇವನು ಅದೇ ಇವನು ಹೇಳಿದ ಶಿವಕೆಂಪಯ್ಯ ಅನ್ನೋನು, ಆಮೇಲೆ ಇನ್ನೊಬ್ಬ ಇದ್ದಾನೆ, ಇವನೊಬ್ಬ, ಇವ್ರು ಮೂರು ಜನ ಸೇರಿಕೊಂಡು ಇವನು ಯಾಕೆಂದರೆ ಈ ಶಿವಕೆಂಪಯ್ಯ ಅನ್ನೋನು ನಾನು ಎಲ್ಲೆಲ್ಲಿ ಕೆಲಸ ಮಾಡೋಕೆ ಹೋಗ್ತಿದ್ದೀನಿ ಅಲ್ಲೆಲ್ಲ ಬಂದು ನನಗೆ ನನ್ನ ಮೇಲೆ ಅವಹೇಳನಕಾರಿ ಇದನ್ನು ಹೇಳಿದ್ದಾನೆ ಎಲ್ಲ ಜನಗಳ ಜೊತೆಲೂ. ಅದನ್ನೆಲ್ಲ ಅದಕ್ಕೆಲ್ಲ ಸಾಕ್ಷಿ ಇದೆ, ಬೇಕಾರೆ ಬಂದರೆ ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ, ಶಿವಕೆಂಪಯ್ಯ ಇವ್ರ ಅಣ್ಣ ಬಂದಿದ್ದ, ಈ ಥರ ಮಾಡಿದ್ದ, ಅವಳು ಸರಿ ಇಲ್ಲ, ಅವಳಿಗೆ ಕೆಲಸ ಕಿತ್ತಾಕ್ರಿ ಅಂತ ಎಲ್ಲ ಬಂದು ಹೇಳಿದ್ದಾನೆ. ಮತ್ತು ಜೊತೆಗೆ ನಾನು ಅಧಿಕಾರಿ ಶಿವಲಿಂಗಪ್ಪ ಅನ್ನೋರ ಮುಂದೆ ಹೋಗಿ ನನ್ನ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನೆಲ್ಲ ಕೊಟ್ಟು ಅವ್ರು ಚೆನ್ನಾಗಿ ಹೋಗೋದಕ್ಕೆ ಆಕರ್ಷಿ ಅವನಿಗೆ ಕಳಿಸಿದ್ದಾರೆ. ಇಷ್ಟೆಲ್ಲ ಕುತಂತ್ರ ಮಾಡಿರೋದು ಉದಾಹರಣೆಗಳಿದೆ. ಇದೇ ರೀತಿ ಅವನು ಇವಾಗ ಇದನ್ನು ಮಾಡಿ ಫೇಕ್ ದಾಖಲೆಗಳನ್ನು ತಂದು ಮುಂದಿಟ್ಟು ನನ್ನನ್ನು ಕುಗ್ಸೋ ಪ್ರಯತ್ನ ಪಡ್ತಾ ಇದ್ದಾನೆ. ಅವನ ಹಣೆಯಲ್ಲೂ ಬರ್ದಿಲ್ಲ ನನ್ನನ್ನು ಕುಗ್ಸೋಕ್ಕೆ. ಅವನು ಮಾಡಿರುವಂಥ ಹಲ್ಕ ಕೆಲಸಗಳನ್ನು ಬಯಲಿಗೆ ಎಳಿತೀನಿ. ಸಾಕ್ಷಿದಾರ ಅಂದರೆ ಬರಬೇಕು, ತನಿಖೆ ಮಾಡೋಕ್ಕೆ ಬರಬೇಕು ನನ್ನ ಜೊತೆಲಿ, ಜೀವಂತ ಸಾಕ್ಷಿಗಳು ತೋರಿಸ್ತೀನಿ ನಾನು. ಯಾಕಂದರೆ ನೈಂಟಿ ಒನ್ನಲ್ಲಿ ನಾನು S S L C pass ಮಾಡಿರೋದು ಸರ್. ಅದ್ರ ಹಿಂದೆ ಅನ್ಎಜುಕೇಟೆಡ್, ನನಗೆ ಪ್ರಾಪಂಚಿಕ ಜ್ಞಾನ ಗೊತ್ತಿರಲಿಲ್ಲ. ಅದ್ರ ಹಿಂದೆ ನಡೆದಿರೋಕ್ಕೆ ಇವನು ಮಾಡಿರುವಂಥ ಹಲ್ಕ ಕೆಲಸಗಳನ್ನು ಮುಂದೆ ಇಡ್ತೀನಿ ನಾನು, ಅದಕ್ಕೆ ಜೀವಂತ ಸಾಕ್ಷಿಗಳು ಕೊಡ್ತೀನಿ. ಇವನು ಕೊಡಲಿ ಸರ್, ನಾನು ಜೈಲ್ಗೆ ಹೋಗಿದ್ದು ಬಂದಿದ್ದಕ್ಕೆ ದಾಖಲೆ ಕೊಡಲಿ, ಇವನು ಕೇಸ್ ಮಾಡಲಿ ಸರ್ ನನ್ನ ಮೇಲೆ. ನಾನು ಜೈಲ್ಗೆ ಹೋಗಿದ್ದು ಬಂದಿದ್ದೆ, ಮತ್ತು ಯಾವುದೋ ಬೇರೆ ಹೆಸರು ಇಟ್ಕೊಂಡು ಕರೆಸ್ಪಾಂಡೆನ್ಸ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಎಲ್ಲ ಇವನು ದಾಖಲೆಗಳು ಕೊಟ್ಟು ನನ್ನ ಮೇಲೆ ಕೇಸ್ ಮಾಡಲಿ ಸರ್, ಅದನ್ನು ನಾನು ಫೇಸ್ ಮಾಡ್ತೀನಿ. ಇಲ್ವಾ ಇವಾಗ ನೋಡಿ ನಾನು ಏನು ಮಾಡ್ತೀನಿ ಅನ್ನೋದು, ಈಗ ನಾನು ಡಿಫಮೇಷನ್ ಕೇಸ್ ಅವ್ರ ಮೇಲೆ ಹಾಕ್ತೀನಿ ಅನ್ನೋದು ಗೊತ್ತಾದ ಮೇಲೆ ಇವರೆಲ್ಲ ಇದನ್ನೆಲ್ಲ ಮಾಡ್ತಾಯಿದ್ದಾರೆ. ಆಮೇಲೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದು ಬಂದ ಮೇಲೆ ಇವೆಲ್ಲ ಪ್ರಚಾರಗಳು ಬರ್ತಾಯಿದ್ದಾವೆ. ಹಿಂದೆ ಯಾಕೆ ಬರಲಿಲ್ಲ?
ಹಿಂದೇನು ಮಣ್ಣು ತಿಂತಿದ್ನ ಇವನು? ಅದೇ ಇದನ್ನೆಲ್ಲ ಹಿಂಗೆಲ್ಲ ಕೇಳಿಬಿಟ್ಟು ಸರ್ ಇವಾಗ ನಾನು ಇವಾಗ ಮುಂದಿನ ಕ್ರಮಕ್ಕೆ ನಾನು ರೆಡಿಯಾಗಿದ್ದೀನಿ, ಮಾಡ್ತೇನೆ ಸರ್ ಅದನ್ನು.